ಎಲ್ಲ ನಮ್ಮ ಯುವ ಶಾಸಕರು, ಸಂಸದರುಗಳು ಇದ್ದಾರೆ ಇಲ್ಲಿ. ಅನಿಲ್ ಚಿಕ್ಕಮಾದು ಅವ್ರು ಬಿಟ್ರೆ ನಾನು ಎರಡನೇ ಬಾರಿ ಶಾಸಕ, ಅವರು ಕೂಡ ಎರಡನೇ ಬಾರಿ ಶಾಸಕ. ಅವ್ರು ಬಿಟ್ರೆ ಮಿಕ್ಕಿದವರು ಎಲ್ಲರೂ ಕೂಡ ಮೊದಲನೇ ಬಾರಿ ಶಾಸಕರಾಗಿದ್ದವರು. ಇವತ್ತು ಅವರೆಲ್ಲರಿಗೂ ಕೂಡ ಇವತ್ತು ಅವ್ರು ಸನ್ಮಾನ ಮಾಡಿದ್ದಾರೆ. ಸನ್ಮಾನ ಏನಕ್ಕೆ ಮಾಡಿದ್ದಾರೆ ಅಂತಂತಂದ್ರೆ ಬರೀ ಅಭಿಮಾನದಿಂದ ಮಾತ್ರ ಅಲ್ಲ. ಇವತ್ತು ನಾವು ನಿಮ್ಗೆ ಸನ್ಮಾನ ಮಾಡಿದ್ರೆ ಅದಕ್ಕೆ ನಮ್ಗೆ ನಿಮ್ಮ ಬಗ್ಗೆ ಬಹಳ ನಿರೀಕ್ಷೆ ಇದೆ. ಆ ನಿರೀಕ್ಷೆಗೆ ತಕ್ಕಾಗೆ ನೀವು ಕೆಲಸ ಮಾಡ್ಬೇಕು ಅಂತ ಹೇಳಿ ನಮ್ಗೆ ನೆನಪಿಸೋದಕ್ಕೆ ಒಂದು ರೀತಿ ಎಚ್ಚರ ಮಾಡೋದಕ್ಕೋಸ್ಕರ ಈ ಸನ್ಮಾನ ಮಾಡಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಸೊ ಹಾಗಾಗಿ ನಿಮ್ಮೆಲ್ಲರ ನಿರೀಕ್ಷೆ ಮಟ್ಟಿಗೆ ನಾವೆಲ್ಲರೂ ಕೂಡ ಕೆಲಸ ಮಾಡುವಂತ ಪ್ರಯತ್ನ ಮಾಡಿದ್ದೀವಿ. ನಾವೆಲ್ಲ ರಾಜಕೀಯ ಸಹೋದ್ಯೋಗಿಗಳು ಮಾತ್ರ ಅಲ್ಲ, ರಾಜಕೀಯ ಮೀರಿ ನಮ್ಮಲ್ಲಿ ವೈಯಕ್ತಿಕವಾದಂತಹ ಗೆಳೆತನ ಮತ್ತೆ ಸ್ನೇಹ ಇದೆ. ಹಾಗಾಗಿ ನಾನು ಎಲ್ಲರನ್ನೂ ಕೂಡ ಬಹಳ ಹತ್ತಿರದಿಂದ ನೋಡಿದ್ದೀನಿ. ಇವರೆಲ್ಲರೂ ಕೂಡ ಮೊದಲನೇ ಬಾರಿ ಶಾಸಕರಾಗಿದ್ರು ಕೂಡ, ಮತ್ತೆ ಅನಿಲ್ ಚಿಕ್ಕಮಾದು ಅವರು ಕೂಡ ಯಾವಾಗ್ಲೂ ಕೂಡ ತಮ್ಮ ಕ್ಷೇತ್ರದ ಜನತೆಗೆ ಏನಾದ್ರೂ ಜೀವನನ ಮರೆತು ಜನರಿಗೋಸ್ಕರ ಮುಡುಪಾಗಿಟ್ಟಿರುವಂತವ್ರು. ಖಂಡಿತ ಇವರೆಲ್ಲ ಶಾಸಕರಾಗಿ ಮುಂದುವರೆದ್ರೆ, ನಾಯಕರಾಗಿ ಬೆಳೆದ್ರೆ ಸಮಾಜಕ್ಕೆ ಒಳ್ಳೇದಾಗತ್ತೆ, ಮತ್ತೆ ಅವ್ರ ಆರಿಸಿದಂತ ಮತದಾರರಿಗೆ ಒಳ್ಳೇದಾಗತ್ತೆ ಅನ್ನೋ ಆಶಾಭಾವನೆ ನನ್ನಲ್ಲಿದೆ. ಸೊ ಹಾಗಾಗಿ ನೀವು ಕೊಟ್ಟಿರುವಂತ ಪ್ರೋತ್ಸಾಹ ಮತ್ತೆ ನೀವು ತೋರಿಸಿರುವಂತಹ ಪ್ರೀತಿ, ವಿಶ್ವಾಸ ಇದೆಲ್ಲಕ್ಕೂ ನಾವು ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ನಮ್ದೇನು ಕೊಡುಗೆ ಇಲ್ಲ. ಇವತ್ತು ಇವ್ರು ಇಷ್ಟೆಲ್ಲ ಏನು ಸಮಾಜಮುಖಿ ಕಾರ್ಯಕ್ರಮಗಳು ಮಾಡಿದ್ದಾರೆ, ಅದ್ರೊಳಗೆ ನಮ್ದೇ ಆರ್ಥಿಕವಾಗ್ಲಿ ಅಥವಾ ಬೇರೆ ರೀತಿಯಾಗ್ಲಿ ನಮ್ಗೆ ಯಾವುದೇ ಒಂದು ಕೊಡುಗೆ ಇಲ್ಲ, ಯಾವುದೇ ಒಂದು ನೆರವಿಲ್ಲ. ಇವತ್ತು ಎಲ್ಲ ಯಾರಾದ್ರೂ ಬಂದು ನಂದು ಅಭಿಮಾನಿ ಬಳಗನ ಮಾಡ್ತೀನಿ ಅಂತ ಹೇಳಿದ್ರೆ ನಾನು ಅವ್ರಿಗೆ ಮೊದಲು ಹೇಳೋದು, ದಯವಿಟ್ಟು ನನ್ನ ಹೆಸರಲ್ಲಿ ಅಭಿಮಾನ ಬಳಗ ಮಾಡಬೇಡಿ. ಯಾಕೆ ಅಂತಂದ್ರೆ ನಾವೇನು ಸಾಧನೆ ಮಾಡಿಲ್ಲ, ನಾವ್ ಈಗಿನೂ ಹೊಸದಾಗಿ ರಾಜಕೀಯಕ್ಕೆ ಬಂದಿರುವಂತವ್ರು. ಆದ್ರೆ ಅವರೆಲ್ಲ ಏನಕ್ಕೆ ಅಭಿಮಾನ ಬಳಗ ಮಾಡ್ಬೇಕು ಅಂತ ಬರ್ತಾರೆ ಅಂತಂತಂದ್ರೆ ತಂದೆಯವ್ರ ಕಾರಣದಿಂದ. ತಂದೆಯವರು 45 ವರ್ಷಗಳ ಸುದೀರ್ಘವಾದಂತ ರಾಜಕೀಯ ಪಯಣದಲ್ಲಿ ಯಾವಾಗ್ಲೂ ಕೂಡ ಯಾರು ಶೋಷಿತರಾಗಿರ್ತಾರೆ, ಯಾರು ಬಡವರು ಇರ್ತಾರೆ, ಅವರ ದನಿಯಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಯಾರು ಸಮಾಜದಲ್ಲಿ ಕಟ್ಟ ಕಡೆಯವರು ಇರ್ತಾರೋ ಅವರ ಮೇಲೆತ್ತಬೇಕು ಅಂತ ಹೇಳಿ ಅದಕ್ಕೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಮತ್ತೆ ಅವ್ರಿಗೆ ಯಾವಾಗ ಯಾವಾಗ ಅಧಿಕಾರ ಸಿಕ್ಕಿದ್ಯೋ ಆಗೆಲ್ಲ ಕೂಡ ಸಮಾಜಕ್ಕೆ ಅಪಾರವಾದಂತ ಕೊಡುಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರ ಮೇಲೆ ಪ್ರೀತಿ ಅಭಿಮಾನದಿಂದ ನನಗೂ ಕೂಡ ಅದೇ ಪ್ರೀತಿ ಅಭಿಮಾನ ತೋರಿಸ್ಬೇಕು ಅಂತೇಳಿ ಅಭಿಮಾನ ಬಳಗ ಮಾಡ್ತೀವಿ ಅಂತ ಹೇಳಿ ಬರ್ತಾರೆ. ಆದ್ರೆ ನನಗೆ ಬಹಳ ಮುಜುಗರ ಆಗ್ಬಿಡುತ್ತೆ. ಬಟ್ ಆದ್ರೆ ಏನಪ್ಪಾ ಅಂತಂದ್ರೆ ಈ ತರ ಅಭಿಮಾನ ಬಳಗ ಮಾಡ್ಕೊಂಡು ಅದರಿಂದ ಏನಾದ್ರು ಜನರಿಗೆ ಸೇವೆ ಮಾಡ್ತೀವಿ ಅಂತಂತಂದ್ರೆ ಆಗ್ಲೂ ಕೂಡ ಅದನ್ನ ನಾವು ಬೇಡ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ಈ ರೀತಿ ಅಭಿಮಾನ ಬಳಗ ಮಾಡಿದಾಗ ಏನಪ್ಪಾ ಆಗುತ್ತೆ ಅಂತಂತಂದ್ರೆ ನಮ್ಮೇಲಿನ ಹೊಣೆಗಾರಿಕೆ, ಜವಾಬ್ದಾರಿ ಇನ್ನೂ ಜಾಸ್ತಿ ಆಗುತ್ತೆ. ಯಾರಾದ್ರೂ ನಮ್ಮೇಲೆ ಅಭಿಮಾನ ಇಟ್ಕೊಂಡಿದ್ದಾರೆ ಅಂತಂತಂದ್ರೆ ಅವ್ರ ಅಭಿಮಾನ ಉಳಿಸ್ಕೊಳ್ಳುವಂತ ಕೆಲಸ ಮಾಡ್ಬೇಕಾಗತ್ತೆ. ನಾವು ಅವ್ರ ಅಭಿಮಾನಕ್ಕೆ ಯೋಗ್ಯರಾಗಿ ಅರ್ಹರಾಗಿ ನಾವು ಬೆಳಿಬೇಕಾಗತ್ತೆ. ಹಾಗಾಗಿ ಅಂತ ಒಂದು ಹೊಣೆಗಾರಿಕೆ, ಕರ್ತವ್ಯ ಜಾಸ್ತಿ ಆಗುತ್ತೆ. ಹಾಗಾಗಿ ಇವತ್ತು ಇವ್ರ ಅಭಿಮಾನಿಗಳ ಸಂಘಗಳನ್ನ ಮಾಡಿ ನನ್ನ ಹೆಸರಲ್ಲಿ ಮಾಡ್ಕೊಂಡಿದ್ದಾರೆ. ಇವ್ರ ಅಭಿಮಾನಿಗಳ ಸಂಘನ ಮಾಡ್ತಿದೀವಿ ಅಂತ ಹೇಳಿ ಕೂಡ ನನಗೆ ತಿಳಿಸಿರ್ಲಿಲ್ಲ. ಇದ್ರ ಆಯೋಜಕರು ಯಾರು, ಸಂಘದ ಸಂಸ್ಥಾಪಕರು ಯಾರು ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ಆದ್ರೆ ಅಭಿಮಾನ ಬಳಗ ಮಾಡ್ಕೊಂಡು ನಂತರ ಈ ರೀತಿಯೆಲ್ಲ ಒಳ್ಳೆ ಕೆಲಸ, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೀವಿ. ಹಾಗಾಗಿ ನೀವು ಕಾರ್ಯಕ್ರಮ ಇಟ್ಕೊಳ್ತಿದೀವಿ, ಅದಕ್ಕೆ ದಿನಾಂಕ ಕೊಡ್ಬೇಕು ಅಂತ ಹೇಳಿ ಬಂದ್ರು. ಸೊ ಹಾಗಾಗಿ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿರ್ಬೇಕಾದ್ರೆ ನಾನು ಬೇಡ ಅಂತ ಹೇಳಕ್ಕಾಗಲ್ಲ ಅಂತ ಹೇಳಿ ನಾನು ಕೂಡ ಒಪ್ಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಮತ್ತೆ ಈ ಒಂದು ಅಭಿಮಾನ ಸಂಘ ಮಾಡಿ ಇವತ್ತು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿರೋರು ಯಾರಪ್ಪ ಅಂದ್ರೆ ನಮ್ಮ HD ಕೋಟೆಯ ಈ ಒಂದು ಪರ್ಲ್ ಕೋಸ್ಟ್ ಹೋಟೆಲ್ನ ಮಾಲೀಕರಾದಂತಹ ನಮ್ಮ ಬೈಪಾಸ್ ಮಂಜುನಾಥ್ರವರು. ಈಗಾಗಲೇ ಅವ್ರ ಬಗ್ಗೆ ಮಾತನಾಡ್ತಾ ಹೇಳಿದ್ರು ಜಟ್ಟಿಹುಂಡಿ ಬಸವರಾಜ್ ಅವರು, ಒಂದು ಕುಗ್ರಾಮದಿಂದ ಬಂದವರು ಅಂತೇಳಿ. ಒಂದು ಕುಗ್ರಾಮಕ್ಕೆ ಬಂದು ಮೈಸೂರಂತ ನಗರದಲ್ಲಿ ಒಂದು ಹೋಟೆಲ್ ಉದ್ಯಮ ಸ್ಥಾಪಿಸಿ ಇವತ್ತು ಅದ್ರೊಳಗೆ ಯಶಸ್ಸು ಕಂಡು ಅದ್ರ ಜೊತೆಗೆ ರಾಜಕೀಯನೂ ಮಾಡಿಕೊಂಡು ಜೊತೆಗೆ ತಮ್ಮ ಬೇರುಗಳನ್ನ ಮರಿದೆ ಯಾವ.